ನಾನು ಬಂದ್ ಶ್ರೀ ಬಂಡಾಯ ಸಂಜೀವಿನಿ ಒಳಗೆ ಕೃಷಿ ಸಖಿಯಾಗಿ ಕೆಲಸ ಮಾಡ್ತೀನಿ. ನಾನು ಈ ಡೆಮೋ ತೋರ್ಸೋದಂದ್ರೆ ಜೀವಾಮೃತದ ಬಗ್ಗೆ. ಈ ಹೊಲಕ್ಕೆ ನಾವು ಗೊಬ್ಬರ ಪೊಬ್ಬರ ಕೊಡ್ತೀವಲ್ಲ, ಪೀಕಿಗೆ ಈ ಜೀವಾಮೃತವನ್ನ ಕಲಿಸಿ ಎಂಟು ದಿನದೊಳಗೆ ಎಂಟು ದಿನ ನೆರಳೊಳಗೆ ಒಣಗಿಸಿ, ಈಗ ಎಣ್ಣೆ ಬ್ಯಾರ್ಲ್ ಇರ್ತಾವಲ್ರಿ, ಎಣ್ಣೆ ಹೊಡಿತೀರಲ್ಲ, ಆ ಥರ ಬಿಳೆ ಕಾಟನ್ ಒಳಗೆ ಸೋಸಿ ನೀವು ಎಣ್ಣೆ ಥರ ಗಿಡಗಳಿಗೆ ಹೊಡೆದ್ರಪ್ಪ ಅಂತಂದ್ರೆ ಪೀಕ್ ಚೆನ್ನಾಗಿ ಬರ್ತೈತಂತ. ಅದಕ್ಕೆ ಜೀವಾಮೃತ ಮಾಡಾಕ ಇದು ಸಗಣಿ ರೀ, ಇದು ಅಂದ್ರೆ ದೇಶಿ ಸಗಣಿ, ಜವಾರಿ ಆಕಳದ್ ಇರುತ್ತಲ್ಲ ಆ ಥರದ ಸಗಣಿ ರೀ ಇದು.
ಜವಾರಿ ಆಕಳದ್ ಮಾತ್ರ ಹಾಕ್ಬೇಕು.
ಹ್ಞೂ ರೀ, ದೇಶಿ ಸಗಣಿ ಅಷ್ಟೇ ಹಾಕ್ಬೇಕು.
ಸಿಗ್ಲಿಲ್ಲ ಅಂದ್ರ
ಸಿಗ್ಲಿಲ್ಲ ಅಂದ್ರೆ ತರಿಸ್ಬೋದು, ತರಿಸಿ ಯಾವ ಕಡೆ ಸಿಗ್ತೈತೆ ಅವ್ರ ಕಡೆಯಿಂದ ತರಿಸಿ ಮಾಡ್ಬೋದು.
ಅಂದ್ರಕ್ಕ ಜವಾರಿದ ಅಷ್ಟೇ ಹಾಕ್ಬೇಕು.
ಹಾಂ, ಜವಾರಿದು ಅಷ್ಟ. ಈಗ ದ್ವಿದಳ ಧಾನ್ಯದ ಹಿಟ್ಟು ಅಂತ ಹೇಳ್ಯಾರ. ಈ ದ್ವಿದಳ ಧಾನ್ಯದ ಹೆಸರು ಹಿಟ್ಟಾಗಿರ್ಬೋದು, ಹಸೆ ಹಸೆ ಹಿಟ್ಟು, ಆಮೇಲೆ ಅಲಸಂದಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ತಗೋ ಅಂತ ಹೇಳ್ಯಾರಿ. ನಾವು ಹಸೆ ಹಿಟ್ಟು ಅಷ್ಟ ತೊಗೊಂಬರ್ತೀವಿ, ಕಡ್ಲಿ ಹಿಟ್ಟು ಅಷ್ಟ.
ಅಂದ್ರೆ ಅಂಗಡಿಯಿಂದ ಅಥವಾ ಮನೆಯಿಂದ?
ಮನೆಯಿಂದ ಅಪ್ಪಿ, ಮನೆಯಿಂದ ಮನೆಯಿಂದ ಮಾಡ್ಬೋದು. ಎಲ್ಲ ಅಕಡಿ ಕಾಳು ಸೇರ್ಸಿನ ಹಾಕೊಂಬರ್ರಿ ನೀವು, ನಡಿತೈತಿ.
ರೈತರು ಬೆಳಿತಿರ್ತಾರಲ್ಲ, ಅದೇ ಅದೇ ಹಾಕ್ಯಾರ.
ಆಮೇಲೆ ಅದ ಬೆಲ್ಲ ಮನೇಲೇ ಇರ್ತೈತಲ್ರಿ, ಅದ ಬೆಲ್ಲನ.
ಅದಕ್ಕೆ ಎಷ್ಟು ಪ್ರಮಾಣ ಅಂತ ಬೇಕಲ್ಲ.
ಈಗ ಇದಕ್ಕೆ ಎರಡು ಎಕರೆ ಹೊಲಕ್ಕೆ ಹೊಡಿಬೇಕಾದ್ರ ಹತ್ತು ಕೆ ಜಿ ಸಗಣಿ ಬೇಕು, ದೇಶಿ ಸಗಣಿ, ಹತ್ತು ಲೀಟ್ರ್ ಗಂಜಲ ಬೇಕು, ಆಕಳ ಗಂಜಲ, ಆಕಳ ಮೂತ್ರ ಅಂತಾರಲ್ಲ ಅದ್ರದ್ದು. ಆಮೇಲೆಗ ಮಣ್ಣು ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಬೆಲ್ಲ, ನಮ್ಮ ಬೊಗಸೆಯಷ್ಟು ಬದುವಿನ ಮಣ್ಣ ಹಾಕ್ಬೇಕು. ಇದಕ್ಕೆ ಹೊಲ್ದಾಗಿದ್ದಷ್ಟು ಒಟ್ಟ ಹಾಕ್ಬಾರ್ದು, ಬದುವಿನ ಮಣ್ಣ ಹಾಕ್ಬೇಕು.
ನಮ್ಮ ಹೊಲ್ದಾಗ ಅಂತಂದ್ರ
ನಮ್ಮ ಬದುವಿನ ಮಣ್ಣ
ಅಲ್ಲ, ನಮ್ಮ ಹೊಲ್ದಾಗ ಬದನ್ಯಾಗ ತಗೊಂಬಂದ್
ಇದು ಗಂಜಲ ಎರಡು ಲೀಟರಷ್ಟು ಎರಡು ಲೀಟ್ರಷ್ಟು ಗಂಜಲ ಹಾಕ್ಬೇಕಂತ.
ದಿನ ಕೂಡಿ ಇಡ್ಬೇಕಾಗ್ತದೆ.
ಹ್ಮ್ ನಮ್ಮ ಬೊಗಸೆಯಷ್ಟು ಬದುವಿನ ಮಣ್ಣು.
ಅಂದ್ರ ನಾವು ಗೊಬ್ಬರ ಬಿಡ್ತಾರಲ್ಲ, ಅದು ಸೇರ್ಬಾರ್ದಂತ ಬದುವಿನ ಮಣ್ಣೆಲ್ಲ ಅಲ್ಲಿ
ಹ್ಮ್
ಹೊಲ್ದಾಗ ನಾವ್ ಎಣ್ಣೆ ಗೊಬ್ಬರ ಹಾಕಿರ್ತೀವ,
ಹೊಲಕ್ಕ ಎಣ್ಣಿ ಹೊಡಿತಾರಲ್ಲ.
ಈ ಇದಕ್ಕ ಇದನ್ನ ನೆರಳಲ್ಲಿ ಕಾಟನ್ ಅರ್ಬಿ ಕಟ್ಬೇಕ್ರಿ.
ಅದ್ರಾಗ
ಇದನ್ನ ಬ್ಯಾರ್ ಒಂದ್ ಬ್ಯಾರ್ಲ್ ಆದ್ರೂ ಮಾಡ್ಕೋಬೋದ್ರಿ ನಾವ್. ಒಂದ್ ಬ್ಯಾರ್ಲ್ ಮಾಡ್ಕೊಂಡು ಈ ತರ ಇದ್ರೊಳಗ ಚಕ್ರ ರೀತಿ ಈ ತರ ತಿರುಗಿಸ್ಬೇಕ್ರಿ. ದಿನಕ್ ಮೂರ್ ಬಾರಿ, ಮೂರ್ ಸಲ, ಒಂದ್ ಸಲ ಮಧ್ಯಾಹ್ನ ಸಾಯಂಕಾಲ ಈ ತರ ತಿರುಗ್ಬೇಕದ, ಚಕ್ರ ರೀತಿನ ತಿರುಗ್ಬೇಕಂತ. ಇದು ಮೂರ್ ದಿನಕ್ ಮೂರ್ ಸಲ ತಿರುಗಿಸಿ ಎಂಟ್ ದಿನ ಮಾಡ್ಬೇಕಂತ. ಎಂಟ್ ದಿನ ನೆರಳಲ್ಲೇ ಒಣಗಿಸ್ಬೇಕಂತ. ಮುಚ್ಚಳ ಮುಚ್ಚಂಗಿಲ್ರಿ, ಕಾಟನ್ ಅರ್ಬಿನ ಕಟ್ಬೇಕಂತ. ಎಂಟ್ ದಿನ ಆದ್ಮ್ಯಾಗ ನೀವು ಸ್ಪ್ರಿಂಕ್ಲರ್ ಪೈಪ್ ಇದನ್ನ ಈಗ ಹನಿ ನೀರಾವರಿ, ತುಂತುರು ನೀರಾವರಿಗೆ ಪೈಪ್ ಹಾಕಿರ್ತೀರಲ್ಲ, ಅದ್ರೊಳಗಾದ್ರೂ ಹಾಕಾಕ್ ಬರ್ತದೆ, ಸೋಸಿ ಹಾಕ್ಬೇಕಂತ ಅದನ್ನ. ಹೊಳ್ಳಿ ನಾವು ಎಣ್ಣೆ ಪಂಪ್ ಇರುತ್ತಲ್ರಿ, ಅದ್ರೊಳಗುನು ಹೊಡಿತೀವಿ ಅಂತಂದ್ರ ಸೋಸಿ ಆ ಪಂಪ್ನಾಗ ಹಾಕಿ ಗಿಡಕ್ಕೆ ಏನ್ ಎಣ್ಣೆ ಹೊಡಿತೀವಲ್ಲ ನಾವು, ಆ ಟೈಪ್ ಹೊಡಿಬೋದಂತ. ತಿಂಗಳದಾಗ ಒಂದ್ ಸಲ ಎರಡ್ ಸಲ ಮಾಡಿ ಹೊಡಿಬೋದಂತ್ರಿ. ಪೀಕ್ ನೀವು ಹೆಚ್ಚಿನ ಪೀಕ್ ಪಡಿಬೋದು ಅಂತ ಹೇಳ್ಯಾರ. ಜೀವಾಮೃತ ಹಾ, ಇಳುವರಿ ಜಾಸ್ತಿ
ಇಳುವರಿ ಜಾಸ್ತಿ ಬರುತ್ತೆ.
ಎಲ್ಲಾ ಎಲ್ಲಾ ಇದಕ್ಕೂ ಬರ್ತದೆ.
ಬರ್ತೈತಿ. ಎಲ್ಲಾ ಇದಕ್ಕೂ ಬರ್ತೈತಿ, ಎಲ್ಲಾ ಇದಕ್ಕೂ ಹೊಡಿಬೋದು. ಈ ಗಿಡಕ್ಕೆ ಹಾಕ್ಬೋದ್ರಿ, ತೆಂಗಿನ ಗಿಡಕ್ಕೆ ಹಾಕ್ಬೋದು, ಎಲ್ಲಾ ಹಣ್ಣಿನ ಗಿಡಕ್ಕೂನು ಹಾಕ್ಬೋದು.
ನಾನು ಸಣ್ಣ ಆಳಲ್ಲ.
ನಮ್ಮ ಹೊಲ ಮನೆ ಮುಂದ್ ಕೈ ತಕೊಂಡ್.